100 ವರ್ಷಗಳು ನಮ್ಮ ಆರ್ಯ ವೈಶ್ಯ ಶ್ರೀರಾಮ ಕೃಷ್ಣರಾಜ ಒಡೆಯರ್ರವರು. ಜೋರಾದ ಚಪ್ಪಾಳೆಯೊಂದಿಗೆ ಇದೀಗ ಶತಮಾನೋತ್ಸವಕ್ಕೆ ಬಂದು ನಮ್ಮ ಸುಂದರವಾದಂತ ಮೈದಾನ ಇವತ್ತು ಇಷ್ಟು ಕಳೆ ಬಂದಿದೆ ಅಂದ್ರೆ, ರಾಜರ ಕಳೆ ಬಂದಿದೆ ಅಂದ್ರೆ, ಒಂದು ನಮ್ಮ ಮಹಾರಾಜರು ಇದ್ದಾರೆ ಮಾಡ್ತಾ ಇದೀವಿ. ಸೊ ಈ ಗೀತೆಯನ್ನು ಆರ್ಯ ವೈಶ್ಯ ಶ್ರೀರಾಮ ಸಹಕಾರ ಸಂಘದ ಒಡೆಯರ್ರವರು, ಅದರ ಜೊತೆಗೆ ನಮ್ಮ ಜಗದ್ಗುರುಗಳು ಇವರ ಅಮೃತ ಹಸ್ತದಿಂದ ಇಲ್ಲಿ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮದ ಶುಭಾರಂಭವಾಗ್ತಾ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ ಎಂದು ದೇವರನ್ನ ನೆನೆಸುತ್ತಾ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಳು ತೆಕ್ಕನೆ ಮನ ಮೈ ಮರೆಯುವುದು ಎಂದು ನಮ್ಮ ರಾಷ್ಟ್ರಕವಿಗಳಾದಂಥ ಕುವೆಂಪು ಅವರ ಮಾತುಗಳ ಮುಖಾಂತರ ಕಾರ್ಯಕ್ರಮದ ಶುಭಾರಂಭವನ್ನ ಮಾಡ್ತಾ ಇದ್ದೀವಿ. ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸೋಣ. ಇದೀಗ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಮೈಸೂರಿನ ಮಹಾರಾಜರು ತಮ್ಮ ಅಮೃತ ವೇದಿಕೆ ಮೇಲೆ ಇರುವಂಥ ಎಲ್ಲ ಗೌರವಾನ್ವಿತರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮದ ಶುಭಾರಂಭವಾಯಿತು. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಅತಿ ಕುತೂಹಲದಿಂದ ಕಾಯ್ತಿರುವಂತ ಆರ್ಯ ವೈಶ್ಯ ಶ್ರೀರಾಮ ಸಹಕಾರ ಸಂಘದ ಶತಮಾನೋತ್ಸವದ ಅಂಗವಾಗಿ ವೇದಿಕೆಯ ಮೇಲೆ ಮೈಸೂರಿನ ಮಹಾರಾಜರಾದಂಥ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರಿಗೆ ಗೌರವಾನ್ವಿತ ಪ್ರೀತಿದಾಯಕ ಸನ್ಮಾನವನ್ನು ಸಲ್ಲಿಸಲಾಗ್ತಾ ಇದೆ.
ವೇದಿಕೆಯ ಮುಂಭಾಗ ಇರುವಂತ ಎಲ್ಲರ ಜೋರಾದ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ನಮ್ಮ ಮಹಾರಾಜರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ. ಮತ್ತು ವೇದಿಕೆ ಮೇಲಿರುವಂತ ಶ್ರೀಯುತರಾದಂಥ ಶ್ರೀ DH Shankar Murthy sir ಅವರಿಗೆ ಪ್ರೀತಿದಾಯಕ ಗೌರವಾನ್ವಿತ ಸನ್ಮಾನವನ್ನು ಸಲ್ಲಿಸಲಾಗ್ತಾ ಇದೆ.
ಮುಗಿಲೆತ್ತರಕ್ಕೆ ಮೈ ಚಾಚಿ ನಿಂತ ಎಲೆ ಹೂವು ಹಣ್ಣ ತೇರು ಸಹಕಾರದ
ಧನ್ಯವಾದಗಳು ಶ್ರೀಯುತರಿಗೆ, ಅಭಿನಂದನೆ. ಬಹಳ ಅರ್ಥಪೂರ್ಣವಾಗಿ ಪವಿತ್ರವಾಗಿ ನೆರವೇರ್ತು. ವೇದಿಕೆಯ ಮೇಲೆ ನಮ್ಮ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅವರ ಆಶೀರ್ವಾದದೊಂದಿಗೆ ಈ ಒಂದು ಸುಂದರವಾದ ವೇದಿಕೆ ಶುಭಾರಂಭವಾಯಿತು. ಅದರ ಜೊತೆಗೆ ನಮ್ಮ ಮೈಸೂರಿನ ಮಹಾರಾಜರು ಮತ್ತು ಸಂಸದರು ಆದಂಥ ನಮ್ಮ ರಾಜರ ಅಮೃತ ಹಸ್ತದಿಂದ ದೀಪವನ್ನು ಮೊಳಗುವುದರ ಮುಖಾಂತರ ಈ ಒಂದು ಸುಂದರ ಕಾರ್ಯಕ್ರಮದ